ಅಮೆರಿಕದಲ್ಲಿ ಮೌಂಟೇನ್ ಟೌನ್ ಎಂದೇ ಫೇಮಸ್ ಆದ gatlinburgಗೆ ಸ್ವಾಗತ. ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು gatlinburg ಅನ್ನೋ ಟೌನ್ ಅಲ್ಲಿ ಇದೀವಿ. ಈಗ ನಾವೆಲ್ಲ ರೆಡಿ ಆಗಿ ಫ್ರೆಶ್ ಆಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೊರಡ್ತಾ ಇದೀವಿ. ಸೊ ಎಲ್ಲ ಎಕ್ಸೈಟೆಡಾ? ಈಗ ಹೋಟೆಲ್ ಇಂದ ಹೊರಡ್ತಾ ಇದೀವಿ. ಹೊರಟ್ಬಿಟ್ಟು ನಿಮ್ಗೆ ಇದೊಂದು ಚಿಕ್ಕ ಟೌನ್ ಆಯ್ತಾ, ತುಂಬಾ ಚೆನ್ನಾಗಿದೆ, ತೋರಿಸ್ತೀನಿ ಬನ್ನಿ. ನಾವೀಗ ಫಸ್ಟ್ ಪ್ಲೇಸ್ ಅಕ್ವೇರಿಯಂ ತೋರ್ಸೋಣ ಮಕ್ಳಿಗೆ ಅಂತ ಹೋಗ್ತಾ ಇದೀವಿ. ನೋಡಿ, ಇಲ್ಲೆಲ್ಲ ಜಾಸ್ತಿ ಏನಂದ್ರೆ ಹೋಟೆಲ್ಸೇ ಜಾಸ್ತಿ, ಇಲ್ಲಿ ಪಾಪ್ಯುಲೇಷನ್ ಕಮ್ಮಿ, ಇಲ್ಲಿ ವಿಸಿಟರ್ಸೇ ಜಾಸ್ತಿ ಆಯ್ತಾ. ಇಲ್ಲಿ ಇರೋರು ಆಕ್ಚುಲ್ ಆಗಿ ಇಲ್ಲೇ ಲಿವ್ ಮಾಡೋರು ತುಂಬಾ ಕಮ್ಮಿ, ಒಂದ್ ಅರೌಂಡ್ ಫೈವ್ ತೌಸಂಡ್ ಪೀಪಲ್ ಇದ್ರೆ ಹೆಚ್ಚು ಇಲ್ಲಿ. ಎಲ್ಲ ಏನಂದ್ರೆ ಹೋಟೆಲ್ಸು, ರೆಸ್ಟೋರೆಂಟ್ಸು, ಲಾಡ್ಜ್ ಸಿಸ್ಟಮ್ ಆಗ್ಲಿ ಆ ತರದ್ದು ಚೆನ್ನಾಗಿದೆ ಫೆಸಿಲಿಟೀಸು. ಸೊ ಇದೆಲ್ಲ ಏನ್ ನೋಡ್ತಿದ್ರೆ ಎಲ್ಲ ಬಿಲ್ಡಿಂಗ್ಸು ಅಷ್ಟೇ, ಎಲ್ಲ ಹೋಟೆಲ್ಲು, ಮೋಟೆಲ್ಲು, ಲಾಡ್ಜು ಆ ತರದ್ದೇ. ಇದೊಂದು ಮೌಂಟೇನ್ ಅಲ್ಲಿ ಒಂದು ಪುಟ್ಟ ಟೌನ್ ಇವ್ರು ಮಾಡ್ಕೊಂಡಿರೋದು. ವೆದರ್ ಆಕ್ಚುಲಿ ಚೆನ್ನಾಗಿದೆ. ಟ್ರಾವೆಲಿಂಗಿಗೆ ಸ್ವಲ್ಪ ಹಿಂಗೆ ಡ್ರೈ ವೆದರ್ ಇದ್ರೇನೆ ಸರಿ, ಇಲ್ಲ ಅಂದ್ರೆ ಮಳೆ ತುಂಬಾ ಚಳಿ ಆಗ್ಬಿಟ್ರೆ ನಾವ್ ಎಕ್ಸ್ಪ್ಲೋರ್ ಮಾಡೋದ್ ಕಷ್ಟ ಆಗ್ಬಿಡತ್ತೆ. ಇವತ್ತು ವೀಕೆಂಡ್ ಆಗಿರೋದ್ರಿಂದ ವಿಸಿಟರ್ಸ್ ತುಂಬಾನೇ ಇದಾರೆ. ನೈಟ್ ಆಕ್ಚುಲಿ ರಾತ್ರಿ ಹನ್ನೊಂದ್ ಗಂಟೆಗೆ ನಾವು ನೆನ್ನೆ ನೈಟ್ ಸುಮ್ನೆ ಹೋಗಿದ್ವಿ. ಹನ್ನೊಂದ್ ಗಂಟೆ ಆದ್ರೂ ಜನ ಓಡಾಡ್ತಿದ್ರು. ಇಲ್ಲಿ ನೋಡಿ ಎಷ್ಟ್ ಜನ ಇದಾರೆ ಅಂತ. ಇದೆಲ್ಲ ಇದೆಲ್ಲ ರೈಡ್ ಇದೆ, ನಾನು ರೈಟ್ ಅಲ್ಲಿ ತೋರಿಸ್ತಾ ಇದೀನಲ್ಲ, ಇದು ರೈಡ್ ಇದೆ ಇಲ್ಲೊಂದು. ಸೊ ಅದಕ್ಕೆಲ್ಲ ವೇಟ್ ಮಾಡ್ತಾ ಇದಾರೆ. ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಬ್ಲೂ ಕಾಣಿಸತ್ತಲ್ಲ ಬಿಲ್ಡಿಂಗು, ಅದೇ ಅಕ್ವೇರಿಯಂ. ಅಕ್ವೇರಿಯಂ ಒಳಗಡೆ ಹೇಗಿರತ್ ನೋಡೋಣ. ಆ ಬಸ್ ಫೆಸಿಲಿಟಿನೂ ಇದೆ ಇಲ್ಲಿ. ಏನಂದ್ರೆ ನೀವು ಹತ್ಕೊಂಡು ಎವ್ರಿ ಒಂದೊಂದು ಏನೇನು ನೋಡೋ ಪ್ಲೇಸಸ್ ಇರುತ್ತೆ ಅಲ್ಲಿ ಅವ್ರು ಸ್ಟಾಪ್ ಮಾಡ್ತಾರೆ. ಈಗ ಕಾರ್ ಪಾರ್ಕಿಂಗ್ ಆಯ್ತು ಇಲ್ಲಿ. ಈ ಕಡೆ ಅಕ್ವೇರಿಯಂ ಇದೆ, ಆ ಕಡೆ ಮಾಲ್ ಇದೆ. ತುಂಬಾ ಜನ ವಿಸಿಟರ್ಸ್ ಇದಾರೆ. ಅಕ್ವೇರಿಯಂ ಎಂಟರ್ ಆದ್ವಿ. ಆಕ್ಚುಲಿ ಹೊರಗಡೆ ತುಂಬಾ ಬಿಸಿಲಿದೆಯಲ್ಲ, ಇಲ್ಲಿ ಕೂಲ್ ಆಗಿದೆ. Tickets
Turtle skeleton.
Turtle skeleton, okay, turtle skeleton. ಅಂಶ ಅಲ್ಲಿ ನೋಡಿದ್ಯಾ? ಒಂದಕ್ಕಿಂತ ಒಂದು ಕಲರ್ ಕಲರ್ ಫಿಶ್ ಗಳಿದೆ.
ನೆಕ್ಸ್ಟ್ ಫಿಶ್ ನೋಡ್ತಿರೋದು ನಾವು ಪಿರಾನ ಅಂತ. ಇದು ಸಖತ್ ಡೇಂಜರಸ್ ಅಂತ ಫಿಶ್ ಅಲ್ಲಿ ಇದು. ಇವರು ಎಷ್ಟು ನಿಧಾನಕ್ಕೆ ಓಡಾಡ್ತಾ ಇದೆ ಈ ಫಿಶ್ ಅಂದ್ರೆ ಒಂಥರ ಯಾಕೋ ಸ್ಯಾಡ್ ಆಗಿ ಕಾಣಿಸ್ತಾರೆ, ಯಾಕೆ ಅಂತ ಗೊತ್ತಿಲ್ಲ. ನಿಧಾನ ಅಂದ್ರೆ ಸಖತ್ ನಿಧಾನ. ಇವನಂತೂ ಈ ಕಡೆ ಇಲ್ಲಿರೋ ಅಲ್ಲಾಡ್ತಾನೆ ಇಲ್ಲ ಇವನು. ಈ ಫಿಶ್ ಎಷ್ಟು ಪ್ರಿಟಿ ಆಗಿದೆ ಅಂದ್ರೆ ಓ ಮೈ ಗಾಡ್, ಸಿಕ್ಕಾಪಟ್ಟೆ ಟೈನಿ ಫಿಶ್ ಇದು. ಎಲೆಕ್ಟ್ರಿಕ್ ಈಲ್ ಅಂತ ಈ ಫಿಶ್ ಹೆಸರು. ಮ್ಯಾನ್ ಮೇಡ್ ವಾಟರ್ ಫಾಲ್. ಇಲ್ಲಿ ನೋಡಿ ಇಗ್ವಾನ ಇದೆ ಇಲ್ಲಿ. ಐನಾ I for ಇಗ್ವಾನ ಹೇಳ್ತಾಳೆ. ಸೊ ಅವಳಿಗೆ ಕಲರ್ ಕಲರ್ ಕಪ್ಪೆ. ಎಷ್ಟ್ ಪುಟ್ಟಕ್ಕಿದೆ ಅಲ್ಲ ಚಿನ್ನು, ಎಷ್ಟ್ ಪುಟ್ಟಕ್ಕಿದೆ ಅಲ್ಲ ಅದು. ಒಂದ್ ವೆರೈಟಿ ಫಿಶ್ ಮಡ್ ಸ್ಕಿಪ್ಪರ್ ಅಂತ. ನಮಗ್ ಅಷ್ಟೆಲ್ಲ ಫಿಶ್ ವೆರೈಟೀಸ್ ಗೊತ್ತಿಲ್ಲ, ಬಟ್ ಇಲ್ಲಿ ಏನು ಬೋರ್ಡ್ ಹಾಕಿರ್ತಾರೆ ನೋಡಿ, ಅದನ್ನ ನೋಡ್ಕೊಂಡು ಹೇಳ್ತೀವಿ ಅಷ್ಟೇ. ಹೋಗ್ತಾ ಇದೀವಿ. ಇನ್ನು ಸುಮಾರಿದೆ, ದೊಡ್ಡದಿದೆ ಇದು ಅಕ್ವೇರಿಯಂ. ಮಕ್ಳಿಗೆ ಒಂಥರ ಚೆನ್ನಾಗಿರತ್ತಲ್ಲ. ಏನಂಶ ಇದು?
ಮೋರೆ ಈಲ್ಸ್, ಡ್ರ್ಯಾಗನ್ ಮೋರೆ.
ಇದು ಡ್ರ್ಯಾಗನ್ ಮೋರೆ ಈಲ್ಸ್ ಅಂತ. ಹಾ, ಅಲ್ಲಿ ನೋಡಿ ಒಳಗಡೆ ಹೋಗ್ತಾ ಇದೆ. ಓ ಮೈ ಗಾಡ್, ಈ ಫಿಶ್ ನೋಡು ಎಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ. ಇದ್ರ ಹೆಸರು ಡ್ರಿಫ್ಟರ್ಸ್ ಅಂತ. ಒಂಥರ ಸಖತ್ತಾಗಿದೆ, ಫಿಶ್ ಅಂತಾನೆ ಅನ್ಸ್ತಾ ಇಲ್ಲ ಇದು.
ಆಮೇಲೆ ಕ್ಲೋಸ್ ಆಗಿ ನೋಡಿದ್ರೆ ಅಲ್ಲಿ ಲೈಟ್ ಒಳಗೆ ಹೋಗೋ ತರ ಅನ್ಸುತ್ತೆ.
Correct correct. ಚಿನ್ನ ಮಮ್ಮಿ ಫಿಶ್ ಇದು ನೋಡಿ, ಸ್ಕೂಲಿಂಗ್ ಫಿಶ್ ಅಂತ ಇದು. ಎಷ್ಟು ಫಾಸ್ಟ್ ಆಗಿ ಹೋಗ್ತಾ ಇದೆ ಅಂದ್ರೆ ಇದು ರಿಯಲಿಸ್ಟಿಕ್ ಇಲ್ವಾ ಅನ್ನೋ ಡೌಟ್ ಬರ್ತಾ ಇದೆ. ಎಲ್ಲಿಗೆ ಹೋಗ್ತಾ ಇದಾರೆ ಇಷ್ಟು ಫಾಸ್ಟ್ ಆಗಿ ಗೊತ್ತಿಲ್ಲ, ಅವ್ರು ಫಾಸ್ಟ್ ಆಗಿ ಹೋಗ್ತಾ ಇದಾರೆ. ಏನದು
ಅಲ್ಲಿ ಜನನೂ ಇದಾರೆ ಒಳಗಡೆ,
ಹಾ, ಹೇಳಪ್ಪ.
ಅಲ್ಲಿ ನೋಡಿ ಕೆಳಗಡೆ ಎಷ್ಟು ಭೂತಪ್ಪ ಫಿಶ್ ಇದೆ ಅಂದ್ರೆ ದೊಡ್ಡದು, ಭಯಂಕರ ಉದ್ದ ಇದೆ ಅದು.
ಕೆಳಗೆ ಹೋಗಿ ನೋಡ್ಬೇಕು.
ಆಕ್ಚುಲಿ ಒಂಥರ ಇದೊಂಥರ ಎಜುಕೇಶನಲ್ ತರ ಇದೆ ನಮ್ಗೆ, ಇಷ್ಟು ಫಿಶ್ ವೆರೈಟಿ ಲರ್ನ್ ಮಾಡೋದು ಎಲ್ಲ.
ಕೆಮಿಸ್ಟ್ರಿ ಲ್ಯಾಬೊರೇಟರಿ ತರ ಮಾಡಿದ್ದಾರೆ. ಸೊ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ಎಲ್ಲಾ ಫಿಶ್ಗಳಿಗೂ ನೀರ್ ಬೇ ನೀರು, ಅದ್ರಲ್ಲಿರೋ ಆಕ್ಸಿಜನ್, ಅದಕ್ಕೆ ಏನೇನ್ ಬೇಕೋ ಆ ಎನ್ವಿರಾನ್ಮೆಂಟ್, ಅವು ಓಷನ್ ಅಲ್ಲಿ ಮತ್ತೆ ಸಮುದ್ರ ಏನೇನ್ ಇರುತ್ತೆ ಅದನ್ನ ರೀಕ್ರಿಯೇಟ್ ಮಾಡ್ತಾ ಇದಾರೆ. ಸೊ ಹಾಗಾಗಿ ಪ್ರತಿ ಸತಿ ಟೆಸ್ಟ್ ಮಾಡ್ತಾ ಇರ್ತಾರೆ ಇಲ್ಲಿ ಎಲ್ಲ ಸರಿ ಇದೆ ಅಂದ್ಬಿಟ್ಟು.
ಬಟ್ ಅವರಿಗೆ ಅದೇ ತರ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡೋದಿದೆಯಲ್ಲ, ಅದು ಚೆನ್ನಾಗಿದೆ.
ಇದೊಂಥರ ಹೆಂಗೆ ಅಂದ್ರೆ ಝೂ ಅಲ್ಲಿ ಅನಿಮಲ್ಸ್ ಹಾಕಿರ್ತಾರಲ್ಲ ಆ ತರ.
ಯಾ, ಒಂದ್ಸತಿ ಏನ್ ಅನ್ಸುತ್ತೆ, ಅಯ್ಯೋ ಪಾಪ ಅನ್ಸುತ್ತೆ. And at the same time ಇಷ್ಟು ಫ್ರೀಯಾಗಿ ನಾವು ಓಷಿಯನ್ ಅಲ್ಲೂ ಹೋಗಿ ನೋಡಕ್ಕಾಗಲ್ಲ. ಸೊ ಅದು ಹಂಗೂ ಅನ್ಸುತ್ತೆ, ಹಿಂಗೂ ಅನ್ಸುತ್ತೆ. ಇದೇನಂದ್ರೆ ಹಂಬ್ಯಾಕ್ ವೇಲ್ ಅಂತೆ. ಏನಂಶ?
ಸೊ ಇದು ಹಂಪ್ಬ್ಯಾಕ್ ವೇಲ್ಸ್ ಸಿಕ್ಕಾಪಟ್ಟೆ ದೊಡ್ಡದು, ಅಂದ್ರೆ ಬ್ಯಾಕ್ ಅಲ್ಲಿ ಹಂಪ್ ಇರುತ್ತೆ.
ಎಲ್ಲ ಫಿಶ್ ಇದೆಯಾ ಪುಟ್ಟಿ?
ಇಲ್ಲಿ ನೋಡಿ, ಇವನ್ ಬರ್ತಾ ಇದ್ದಾನೆ. ಯಪ್ಪ,
ಸಿ ಅಲ್ಲಿ ಹಾರ್ಟ್ಸ್ ತರ ಶೇಪು, ಬಟ್ ಆಕ್ಚುಲಿ ಫಿಶ್ ಅದು.
ಇದ್ ನೋಡಿ ಬಾಯ್ ಬಿಡ್ಕೊಂಡಿದೆ. ಟನಲ್ ಒಳಗಡೆ ಹೋದಂಗ ಆಗ್ತಾ ಇದೆ. ಇಲ್ಲಿ ಕೆಳಗಡೆ ಆಕ್ಚುಲಿ ಎಸ್ಕಲೇಟರ್ ಅಲ್ಲಿ ಇರುತ್ತಲ್ಲ, ಆತರ ಮೂವಿಂಗ್ ಇದಿದೆ ಪಾತ್.
ನರ್ಸ್
ಇದ್ ನೋಡಿ ತಲೆ ಮೇಲೆ ಹೋಗ್ತಾ ಇದೆ ಫಿಶ್.
ನರ್ಸ್
ಯಪ್ಪ, ಇವನೇನ್ ಫುಲ್ ಫ್ಲಾಟ್ ಆಗ್ಬಿಟ್ಟಿದಾನೆ. ಹಾ, ಒಂದ್ ನಿದ್ದೆ ಮಾಡ್ತಾ ಇದ್ದಾನೆ ಅನ್ಸುತ್ತೆ ಇವನು. ಪಾಯಿಂಟ್ ಫೈವ್ ಇದೆಯಾ?
ಇದನ್ನ ಎಬ್ಸ್ತು.
ಓಕೆ, ಸೊ ಇಲ್ಲೇನಂದ್ರೆ ಈ ಫಿಶ್ ನ ಮುಟ್ಬೋದು. ಫಸ್ಟ್ ಟೈಮ್ ನಾನು ಫಿಶ್ ನ ಮುಟ್ಟಿದ್ದು ಆಕ್ಚುಲಿ. ಎಷ್ಟು ಸಾಫ್ಟ್ ಇದೆ ಅಲ್ಲ. Wow, thank you. ಇಲ್ಲಿ ಈ ತರ ಒಳಗಡೆ ಹೋಗ್ಬೋದು, ಅಲ್ಲೇ ನಿಂತ್ಕೊಂಡು ನೋಡ್ಬೋದು ಫಿಶ್ ನ, ಆ ತರ ಮಾಡಿದ್ದಾರೆ. ಅಂಶ, ಏನ್ ಭಯ ಆಗ್ತಿದ್ಯಾ?
ಭಯ ಬಿಡುತ್ತೆ.
ಇವಾಗ ಅಕ್ವೇರಿಯಂ ಎಲ್ಲ ಮುಗೀತು ನೋಡಿದ್ದು, ಸಖತ್ತಾಗಿತ್ತು. ಡಿಫ್ರೆಂಟ್ ವೆರೈಟೀಸ್ ಆಫ್ ಫಿಶಸ್ ಬಗ್ಗೆ ಲರ್ನ್ ಮಾಡಿದ್ವಿ. ನಾವಂತೂ ಫಸ್ಟ್ ಟೈಮ್ ಫಿಶ್ ನ ಟಚ್ ಮಾಡಿದ್ದು.
ಹಾ, ಸಕ್ಕತ್ತಾಗಿತ್ತು.
ಹೆಂಗಿತ್ತು ಅಂಶು ಎಕ್ಸ್ಪೀರಿಯನ್ಸ್?
ಫುಲ್ ಜೆಲಿ ತರ ಇತ್ತು, ಜೆಲಿ ಫಿಶ್.
ಒಂಥರ ಸಿಕ್ಕಾಪಟ್ಟೆ ಸಾಫ್ಟ್ ಆಗಿತ್ತು ಸ್ಕಿನ್ ಅದ್ರದ್ದು, ಚೆನ್ನಾಗಿತ್ತು. ಓವರ್ ಆಲ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿತ್ತು. ಆಬ್ವಿಯಸ್ಲಿ ನಾವು ಇವಾಗ ಹೊರಗಡೆ ನೋಡೋಣ ಟೌನ್ ಹೆಂಗಿದೆ ಏನು ಅಂತ. Let's go. ಅಮೆರಿಕದಲ್ಲಿ ಜನಗಳನ್ನ ನೋಡೋದೇ ಕಮ್ಮಿ ಆಯ್ತಾ, ಬೀದಿಲೆಲ್ಲ ಅಷ್ಟೆಲ್ಲ ಜನಗಳೇ ಕಾಣಿಸಲ್ಲ. ಬಟ್ ಈ ಊರಿಗೆ ಬಂದಿರೋದು ಎಷ್ಟು ಜನ ಇದಾರೆ ಅಂದ್ರೆ ಒಂಥರ ಖುಷಿ ಆಗ್ತಾ ಇದೆ. ಭಯಂಕರ ಬ್ಯುಸಿ ಇದೆ ಈ ಟೌನ್ ಅಂತೂನು. ಇಲ್ಲಂತೂ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದೆ ಆಕ್ಚುಲಿ.
ಆದ್ರೆ ಬಿಸಿಲು ಸಿಕ್ಕ
ಈ ಕಡೆ ಫುಲ್ ಸೈಡಲ್ಲೆಲ್ಲ ಶಾಪಿಂಗ್ ಸೆಂಟರ್ಸು. ಬಿಸಿಲು ಸಖತ್ತಿದೆ ಅಲ್ಲ ಪುಟ್ಟ?
ಬಿಸಿಲು ಸಿಕ್ಕಾಪಟ್ಟೆ ಇದೆ. ಆಲ್ಮೋಸ್ಟ್ ತಲೆನೋವು ಬರೋಷ್ಟಿದೆ ಬಿಸಿಲು.
ಈಗ ಲಂಚ್ ಮಾಡೋಣ ಅಂತ. ಆಕ್ಚುಲಿ ಲೇಟ್ ಆಗಿದೆ, ಬಟ್ ಲಂಚ್ ಟೈಮ್.
ಪೀನಟ್
ಆಂಬಿಯನ್ಸ್ ನೋಡಿ ಹೆಂಗಿದೆ ಮೆಕ್ಸಿಕನ್ ರೆಸ್ಟೋರೆಂಟ್ದು. ಏನಪ್ಪ ಮೆನು ಡಿಸೈಡ್ ಮಾಡಿದ್ಯಾ?
ಹಾ, ಮೆನು ಮಾಮೂಲಿ ಇವ್ರದ್ದು ಚಿಪ್ಸು, ಸಾಲ್ಸಾ, ಗ್ವಾಕಮೋಲೆ, ಆಮೇಲೆ ಏನಾದರೂ ವೆಜ್ಜಿಯಲ್ಲಿ ಏನೇನಿದೆ?
ಹಾ ಹಾ ಅವ್ರನ್ನ ಕೇಳ್ಬಿಡೋಣ ಅಲ್ವಾ, ವೆಜಿಟೇರಿಯನ್ ಆಪ್ಷನ್ ಏನಿದೆ ಅಂತ.
ಹಾ, ಅಷ್ಟೇ ಅಷ್ಟೇ.
ಹಾ, ನಾವ್ ಯಾವುದೇ ಮೆಕ್ಸಿಕನ್ ರೆಸ್ಟೋರೆಂಟ್ ಹೋದ್ರು ಫಸ್ಟ್ ತಗೊಳ್ಳೋದೇ ಚಿಪ್ಸು ಸಾಲ್ಸಾ ಆಯ್ತಾ. ಇದು ಗ್ವಾಕಮೋಲೆ ಅವೊಕೆಡೋ ಇಂದ ಮಾಡಿರ್ತಾರೆ. ಇದು ಚಿಪ್ಸು, ಇದು ಸಾಲ್ಸಾ ಚೆನ್ನಾಗಿರತ್ತೆ. ಎಲ್ಲ ನೋ ಮೀಟು, ಫುಲ್ ವೆಜಿಟೇರಿಯನ್ನು. ಆಮೇಲೆ ಇದು ಡ್ರಿಂಕ್ಸ್ ಬಂದು pina colada and mojito, non alcohol drinks. ಮಕ್ಕಳಿಗೆ ಲೆಮನೇಡು. ನೋಡಿ ಇಲ್ಲಿ ರಿಯಲ್ ಮಂಕಿನ ಎತ್ಕೊಂಡು ಪಾಪ ಅವರು ನೀರ್ ಕುಡಿಸ್ತಾ ಇದಾರೆ. ನೋಡ್ತಾ ಇದೆ ಅದು. ಇವಾಗ ನಾವು ನೈಟ್ ಆಗಿದೆ, ರಾತ್ರಿ ಎಂಟು ಕಾಲ್ ಇವಾಗ. ಸೊ ಇವಾಗ ಟೌನ್ ಆ್ಯಕ್ಚುಲಿ ಇನ್ನೂ ಚೆನ್ನಾಗಿರುತ್ತೆ, because ಇದು ಸ್ವಲ್ಪ ಶಾಪಿಂಗ್ ಸೆಂಟರು, ಗೇಮ್ಸು ಆ ಥರ ಎಲ್ಲ ಇವರು ಕಮರ್ಷಿಯಲೈಸ್ ಮಾಡಿರೋದ್ರಿಂದ ಸೊ ಈ ಟೈಮಲ್ಲಿ ಇನ್ನೂ ಚೆನ್ನಾಗಿರುತ್ತೆ. ಎಕ್ಸ್ಪ್ಲೋರ್ ಮಾಡೋಣ ಅಂತ ಈಗ ಹೊರಟಿದೀವಿ ರೆಡಿಯಾಗಿ. ಸಖತ್ ವೆದರು ಮಧ್ಯಾಹ್ನ ಬಿಸಿಲಿತ್ತಲ್ಲ, ಮಕ್ಕಳು ಟಯರ್ಡ್ ಆಗಿಬಿಟ್ಟಿದ್ರು, ಎಲ್ಲ ಸ್ವಲ್ಪ ರೆಸ್ಟ್ ಮಾಡಿದ್ರು ಒನ್ ಅವರು ಹೋಟೆಲಲ್ಲಿ. ಈಗ ಆ್ಯಕ್ಚುಲಿ ನಾವಿರೋ ಹೋಟೆಲ್ ಬಂದು ಬೈ ವಾಕೇ ನಮಗೆ ಡೌನ್ ಟೌನ್ ತುಂಬ ಹತ್ತಿರ ಇದೆ, ಫೋರ್ ಫೈವ್ ಮಿನಿಟ್ಸ್ ಅಷ್ಟೇ ವಾಕು. ಸೊ ಹಾಗಾಗಿ ನಾವು ಕಾರ್ ತೊಗೊಂಡಿಲ್ಲ, ಇವಾಗ ವಾಕಲ್ಲೇ ಹೋಗಿ ಬರೋಣ, ಎಕ್ಸ್ಪ್ಲೋರ್ ಮಾಡೋಣ ಅಂತ. Because ಅದೊಂದು ರೋಡು ಫುಲ್ ದೊಡ್ಡ ರೋಡ್ ಇದೆ, ಸೈಡೆಲ್ಲ ಶಾಪಿಂಗ್ ಸೆಂಟರ್ಸು. ಹಾಗಾಗಿ ಅಲ್ಲಿ ಕಾರ್ ಸುಮ್ಮನೆ ತೊಗೊಂಡೋದ್ರೆ ಎಲ್ಲಿ ನಿಲ್ಸೋದು ಇದಾಗತ್ತೆ ಅಂತ ಬೈ ವಾಕ್ ಹೋಗ್ತಾ ಇದ್ದೀವಿ. ಇದು Gatlinburgದು ಫೈರ್ ಡಿಪಾರ್ಟ್ಮೆಂಟು, ಫೈರ್ ಇಂಜಿನ್ನು ಎಲ್ಲ ರೆಡಿ ಇರುತ್ತೆ, ಇಲ್ಲಿ ಪೊಲೀಸ್ ಎಲ್ಲ ಇರ್ತಾರೆ. ಸೊ ನಮ್ಮ ಹೋಟೆಲ್ ಅಲ್ಲೇ ಇರೋದ್ರಿಂದ ನಮಗೆ ಸೇಫ್ಟಿ ಚೆನ್ನಾಗಿದೆ ಆ್ಯಕ್ಚುಲಿ. ಯು ಎಸ್ದು ಫೈರ್ ಟ್ರಕ್ ನೋಡಿ ಹೆಂಗಿರುತ್ತೆ. ಇದು ಇಲ್ಲಿ ಚರ್ಚ್. ಆ್ಯಕ್ಚುಲಿ ಬರ್ಡ್ಸ್ ಎಷ್ಟು ಚೆನ್ನಾಗಿ ಕೂಗ್ತಾ ಇದೆ ಅಂದರೆ, ಚಿರ್ಪಿಂಗ್ ಸೌಂಡು ತುಂಬ ಚೆನ್ನಾಗಿದೆ.
ಚಿರ್ಪಿಂಗ್ ಸೌಂಡ್.
ಸಖತ್ ಬರ್ಡ್ಸ್ ಇದೆ ಈ ಊರಲ್ಲಿ. ಟವರ್ ಕಾಣಿಸುತ್ತಲ್ಲ, ಇದ್ರ ಒಳಗಡೆನೂ ಏನೋ ರೈಡ್ ಇದೆ. ಮೇ ಬಿ ಅಲ್ಲಿ ಫುಲ್ ಟಾಪಿಗೆ ಹೋದ್ರೆ ಅಲ್ಲಿ ಫುಲ್ gatlinburg ಇಡೀ ಟೌನ್ ಕಾಣಿಸುತ್ತೆ ಅನ್ಸುತ್ತೆ.
ಭೂಮಿ ಏಕೆ ತಿರುಗುತ್ತೈತೆ ಅಂತ.
ರಿಂಗ್ ಅಂತ ಇದೆ. So
Make America great again.
So ಇವರೆಲ್ಲ ಏನೋ ಮಾತಾಡ್ಸ್ತಾ ಇದಾರೆ, ಗೊತ್ತಾಗ್ತಾ ಇಲ್ಲ ಏನು ಅಂತ. ಬಟ್ ಇವನಂತೂ ನಾವ್ ಎಲ್ಲಿ ನೋಡಿದ್ರು ಅವ್ನು ಅಲ್ಲೇ ನೋಡ್ತಾ ಇದ್ದಾನೆ.
ಯೂಶಲಿ ಈ ಥರದ ಮೇಕಪ್ ಲುಕ್ಸ್ ಮಾಡ್ಕೋತೀವಿ ಎಂಪೈರ್ ಅಂತ ಹ್ಯಾಲೋವೀನ್ಗೆ. ಸೊ ಇದು ಆ್ಯಕ್ಚುಲಿ ಹತ್ರ ಹೋಗೋಕ್ಕೆ ಭಯ, ಸೋ ರಿಯಲಿಸ್ಟಿಕ್ ಆಗಿದೆ ಇದು.
ಓ, ನನ್ನ ಮಗ ಭರ್ಜರಿ ಹೈಟ್ ಆಗ್ಬಿಟ್ಟಿದ್ದಾನೆ. ಈಗ ನೋಡಿ, ನಾವೇ ಡ್ಯಾನ್ಸ್ ಮಾಡ್ತಾ ಇರೋದು.
ಹಾಗ್ವರ್ಟ್ಸ್ ಯೂನಿವರ್ಸಿಟಿ ಯಾವ್ದು ಹೇಳಿ, ಹ್ಯಾರಿ ಪಾಟರ್ ಅಲ್ಲಿ ತೋರಿಸ್ತಾರಲ್ಲ ಹಾಗ್ವರ್ಟ್ಸ್ ಯೂನಿವರ್ಸಿಟಿದು ಒಂದು ಮಿನಿಯೇಚರ್ ಮಾಡಿದ್ದಾರೆ ಇಲ್ಲಿ, ಸಖತ್ತಾಗಿದೆ. ಎಂಟ್ರೆನ್ಸ್ ಏನಿದೆ ನೋಡೋಣ. ಆ ಹಾಕು ನೋಡೋಣ ಕೈ.
Turtle shell.
ಓ, ನೀನ್ ಚಿಕ್ಕ ವಯಸ್ಸಲ್ಲಿ ಒರಳಕಲ್ ರುಬ್ಬಿಲ್ಲ ಕಣೆ.
ಕಾರ್ ಮ್ಯೂಸಿಯಂ ಇದು. ಇಲ್ಲಿ ನಿಂತಿರೋ ವೆಹಿಕಲ್ಲು ಬಂದು ಅವೆಂಜರ್ಸ್ ಮೂವಿ ಇದೆಯಲ್ಲ, ಅದ್ರಲ್ಲಿ ಯೂಸ್ ಮಾಡಿದಂತ ಇದು. Public transportation bus. So ನಾವು ಬಂದಿರೋದು ಇದೇ ಊರಿಗೆ.
Two, one, click.
ನಮ್ಮ ಬೆಟ್ಟ ಅಲ್ಲೂ ಕಾಣಿಸ್ತದೆ. ಒಳ್ಳೆ ನಮ್ ಗಾಂಧಿ ಬಜಾರ್ ರೋಡಲ್ಲಿ ರಾತ್ರಿ ಎಲ್ಲ ಹಿಂಗ್ ಓಡಾಡ್ತಿರ್ತೀವಿ ನೋಡಿ, ಅದೇ ತರ ಅನ್ಸ್ತಾ ಇದೆ. ಅಷ್ಟ್ ಜನ ಇಲ್ಲಿ ಓಡಾಡ್ತಾ ಇದಾರೆ, ಅದೇ ತರ ಶಾಪ್ಸು ಪಕ್ಕ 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 ಕನೆಕ್ಟ್ ಆಗಿದೆ.
ಬಟ್ ಏನೇ ಹೇಳೆ, ಗಾಂಧಿ ಬಜಾರಲ್ಲಿ ಸಿಗೋ ಚಾಟ್ಸ್ ಎಲ್ಲ ಸಿಕ್ಕಿದ್ರೆ ಸೂಪರ್ ಆಗಿರ್ತಾ ಇತ್ತು. ಏನು ಸಿಗಲ್ಲ ಇಲ್ಲಿ.
ಬಟ್ ಏನಂದ್ರೆ ಚಾಟ್ಸ್ ಎಲ್ಲ ಏನು ಸಿಗಲ್ವಲ್ಲ, ಸುಮ್ಮನೆ ಹಿಂಗೆ ಓಡಾಡ್ಕೊಂಡ್ ಬರೋದು. ಒಂದಷ್ಟು ಗೇಮ್ಸು ಇದೆಲ್ಲ ಆಡಿದ್ವಿ. ನೋಡೋದು ಇನ್ನೇನಿದೆ ನೆಕ್ಸ್ಟ್. ಇಲ್ಲೊಂದು ಐಸ್ ಕ್ರೀಮ್ ಶಾಪಲ್ಲಿ ಇದೀವಿ, ಇಲ್ಲೊಂದು ಕ್ಯಾಂಡಿ ಶಾಪಲ್ಲಿ ಇದೀವಿ, ಸ್ವೀಟ್ ಅಂತ ಹೆಸರು. ಪ್ರತಿಯೊಂದು ನೀವೆಲ್ಲ ಏನ್ ನೋಡ್ತಿದ್ರೆ ಎಲ್ಲ ಚಾಕ್ಲೇಟ್ ಆಯ್ತಾ. ಇವನ್ ಅಲ್ಲಿ ಮೇಲ್ಗಡೆ ಕಾಣಿಸೋದು ಕೂಡ ಅವು ಚಾಕ್ಲೇಟ್ಸ್ ಫಿಲ್ ಮಾಡಿಬಿಟ್ಟಿದ್ದಾರೆ, ಅಷ್ಟು ವೆರೈಟಿ ಇದೆ.
ಇಷ್ಟು ವೆರೈಟಿ ನಾನಂತೂ ನೋಡಿಲ್ಲ. ಓ ಮೈ ಗಾಡ್. ಅಷ್ಟ್ರ ಜೊತೆ ಇನ್ನು ಫುಲ್ ಸೈಡು ಫುಲ್ ಎಲ್ಲ ಅದೇ ಇದೆ. ಯಾವ ಥರ ನಿಮಗೆ ಚಾಕ್ಲೇಟ್ ಬೇಕೋ ಆ ಥರದ್ದು ಇಲ್ಲಿದೆ. ಎಲ್ಲ ಕ್ಯಾಂಡೀಸು.